ಒಂದು ಜೀವನದ ಹೃದಯಸ್ಪರ್ಶಿ ಘಟನೆ ಅದು. ಆ ಮಧ್ಯಾಹ್ನ ಕಾರ್ಯಕ್ರಮ ಮುಗಿಸಿದ ನಂತರ ಆ ಮನೆಗೆ ಹೋದೆ, ಅಜ್ಜಿ ಕೈ ತೊಳೆದು ನಿಮಗೆ ಊಟ ಹಾಕಿದರು. ಊಟ ಹಾಕೋ ಎಲೆ ಹಾಕಿದರು. ಎಲೆ ಹಾಕೋತ್ತಿಗೆ ಅವ್ರು ನನ್ನ ಹತ್ರ ಒಂದು ಹೇಳಿದರು, ಸ್ವಾಮೀಜಿ ಇದು ನೋಡಿ ಎಲೆ ಹಸಿರು, ಇದು ಏನು ಗೊತ್ತುಂಟ ಸ್ವಾಮೀಜಿ, ನಮ್ಮ ರಾಷ್ಟ್ರಧ್ವಜದ ಹಸಿರಿನ ಸಂಕೇತ ಅಂತೇಳಿ ಹೇಳಿದರು. ಮಧ್ಯ ಬೆಳ್ತಿಗೆ ಅನ್ನ ಹಾಕಿದರು, ಬಿಳಿ ಅನ್ನ. ಸ್ವಾಮೀಜಿ ಇದು ಬೆಳ್ತಿಗೆ, ಇದು ಬಿಳಿಯ ಅನ್ನ, ಇದು ನಮ್ಮ ರಾಷ್ಟ್ರಧ್ವಜದ ಬಿಳಿಯ ಸಂಕೇತ ಅಂತೇಳಿ. ಅದಕ್ಕೆ ಮಧ್ಯ ಸಾಂಬಾರಿಟ್ಟು ಹೇಳಿದ್ರು, ಇದು ಕೇಸರಿ, ಇದು ನಮ್ಮ ರಾಷ್ಟ್ರಧ್ವಜ ಕೇಸರಿಯ ಸಂಕೇತ ಅಂದರೆ ಒಂದು ಉಣ್ಣುವ ಊಟದಲ್ಲಿಯೂ ರಾಷ್ಟ್ರ ಪ್ರೇಮದ ಚಿಂತನೆ ಮಾಡುವಂಥ ಎಷ್ಟೋ ಒಂದು ಈ ಹೆಂಗಸರಿದ್ದಾರೆ. ನಾನು ಕೇಳಿದೆ, ಅಶೋಕ ಚಕ್ರ ಎಲ್ಲಿ ಅಂತೇಳಿ ಕೇಳಿದೆ. ಮಧ್ಯ ಹಪ್ಪಳ ಇಟ್ಟು ಹೇಳಿದ್ರು, ಇದು ಅಶೋಕ ಚಕ್ರ, ಇನ್ನು ಊಟ ಮಾಡಿ ಅಂತೇಳಿ ಹೇಳಿದರು ನನ್ನ ಹತ್ರ. ನೋಡಿ, ಆಲೋಚನೆ ಮಾಡಿ, ಎಂಥ ಚಿಂತನೆ, ರಾಷ್ಟ್ರ ಪ್ರೇಮದ ಚಿಂತನೆ. ಒಂದು ಉಣ್ಣುವ ಊಟದಲ್ಲಿಯೂ ರಾಷ್ಟ್ರದ ಪರಿಕಲ್ಪನೆ.